50 ಲಕ್ಷದ ಫಂಡಿಂಗ್ ಆಗಿದೆ ಅಂತ ಆರೋಪವನ್ನು ಮಾಡಲಿಕ್ಕೆ ಮುಖ್ಯ ಕಾರಣ ಏನು ಅನ್ನುವಂಥದ್ದು?
ಇವನು ಯಾರ್ಯಾರ ಜೊತೆ ಅವನು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಅದು ಕಾನೂನಿನ ಪ್ರಕಾರವಾಗಿ ಅದಕ್ಕೆ ಸಂಬಂಧಪಟ್ಟ ತನಿಖಾ ಸಂಸ್ಥೆಗಳು ಒಂದು ಬಾಯಿ ಬಿಡಿಸ್ತವೆ. ಯಾವಾಗ ನಾನು ಇದಕ್ಕೆ ಸಂಬಂಧಪಟ್ಟ ಕಾನೂನಿನ ಹೋರಾಟ ಮಾಡ್ತೀನಲ್ಲ, ಅವಾಗ ಎಲ್ಲವೂ ಬಯಲಿಗೆ ಬರುತ್ತೆ. ಅವಾಗ ಮುಖ್ಯ ಕಾರಣ ಏನು ಅಂತ ಗೊತ್ತಾಗುತ್ತೆ ಸುಮಂತ್ಗೆ.
ಸುಮಂತ್ ಹೇಗೆ ನಿಮಗೆ ಪರಿಚಯ, ಎಷ್ಟು ವರ್ಷಗಳಿಂದ ಪರಿಚಯ, ಹೇಗೆ ಒಡನಾಟ ನಿಮಗೆ ಅನ್ನುವಂಥದ್ದು?
2024ರ MP ಎಲೆಕ್ಷನ್ಗೆ ನಾನು ಮಂಡ್ಯದಿಂದ ಸ್ಪರ್ಧೆ ಮಾಡಿರ್ತೀನಿ. ಚುನಾವಣೆ ನಡೆಯೋದು ಒಂದು ತಿಂಗಳು ಮುಂಚೆ ನಾನು ನಾಮಿನೇಷನ್ ಫೈಲ್ ಮಾಡೋ ಮೂಮೆಂಟಲ್ಲಿ ಒಂದು ವಿಡಿಯೋ ಮಾಡಿ ಬಿಡ್ತೀನಿ. ಯಾರಾದರೂ ಯುವಕರು ಇದಕ್ಕೆ ಸಂಬಂಧಪಟ್ಟಾಗ ನಾವು ಬಂದು ನಿಮ್ಮ ಜೊತೆ ನಿಂತ್ಕೊಳ್ತೀವಿ ಅಂತ ನಿಮ್ಗೆ ಕಾಣ್ತಿದೆಯಾ ನೀಟಾಗಿ? ಬೆಳಕು ಆಪೋಸಿಟ್ ಇದೆ, ಅದಕ್ಕೆ ನೀವು ಯಾರಾದರೂ ಬಂದು ಸಪೋರ್ಟ್ ಮಾಡೋಂಥವ್ರು, ನಮಗೆ ಪ್ರಚಾರಕ್ಕೆ ಬರೋವಂಥವ್ರು ಇದ್ದರೆ ಬರಬಹುದು ಅಂತ ಅಂದ್ಬಿಟ್ಟು ನನ್ನೊಂದು ನಂಬರ್ ಹಾಕಿರ್ತೀನಿ. ಅದಕ್ಕೆ ಸಂಬಂಧಪಟ್ಕೊಂಡು ಫೋನ್ ಮಾಡ್ಕೊಂಡು ಒಂದು 10-15 ಹುಡುಗರು ಹಿಂಗೆ ಬರ್ತವೆ ಹಿಂಗೆ. ಅದರಲ್ಲಿ ಸುಮಂತ್ ಕೂಡ ಒಬ್ಬ. ಈ ಸುಮಂತ್ ಮೂಲತಃ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ತೊಪ್ಪನಹಳ್ಳಿ ಅನ್ನುವಂಥ ಒಂದು ಗ್ರಾಮದವನು. ತುಂಬ ಒಳ್ಳೆ ಹುಡುಗ ಅವನು. ಬಂದಾಗ ಹೆಂಗೆ ಅಂತಂದರೆ ಕಲಿಯೋ ಆಸಕ್ತಿ ಇತ್ತು. ಅಣ್ಣ ಹಿಂಗೆ ಯೂಟ್ಯೂಬ್ ಚಾನಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಕನ್ನಡ, ನನಗೆ ಹಿಂಗೆ ಹೇಳ್ಕೊಡಿ ಅಂತಂದ. ಸರಿ ಮಾಡು, ನಿನಗೆ ಏನು ಬೇಕೋ ಅದು ಮಾಡು, ನನ್ನ ಎಲೆಕ್ಷನ್ ಎಲ್ಲ ಮುಗ್ದೋಗ್ಲಿ, ಫಸ್ಟು ಪ್ರಚಾರ ಮುಗಿಸೋಣ, ನೀಟಾಗಿ ಏನು ಮಾಡೋಣ ಅಂತ ಅಂದಿರ್ತೀನಿ. ಇವನು ಒಂದು ಗಾಡಿ ತಗೊಂಡು ಹೋಗಿರ್ತಾನೆ ಕ್ಯಾನ್ವಾಸ್ಗೆ, ಒಂದು ಲೈಲ್ಯಾಂಡಲ್ಲಿ ಮುಂದೆ ಕೂತ್ಕೊಂಡೋಗಿ ಚಂದನ್ ಗೌಡ್ರಿಗೆ ನಿಮ್ಮ ಮತ ಇರಲಿ, ಈ ರಾಜಕಾರಣಿಗಳು ಅವರಿಗೆಲ್ಲ ಇವರಿಗೆಲ್ಲ ಅಂತ ಅನ್ಕೊಂಡು ಒಂದು ವಿಡಿಯೋ ಮಾಡ್ಕೊಂಡು ನನಗೆ ಬಂದು ತೋರಿಸ್ತಾನೆ, ನನ್ನನ್ನು ಇಂಪ್ರೆಸ್ ಮಾಡೋದಕ್ಕೆ. ನಾನೇನು ಹೇಳ್ತೀನಿ, ನೀನು ಚಂದನ್ ಗೌಡ್ರಿಗೆ ಮತ ಇರಲಿ ಅಂತ ಕೇಳು, ಮತ ಯಾವ ಕಾರಣಕ್ಕೆ ಇರಲಿ ಅಂತ ಕೇಳು, ಅದು ಬಿಟ್ಬಿಟ್ಟು ನೀನು ಆ ರಾಜಕಾರಣಿ ಈ ರಾಜಕಾರಣಿ ಅಂತ ಹೆಸರು ತೊಗೊಂಡು ಬಂದರೆ ನನ್ನ ಹೆಸರಾಗುತ್ತೆ, ನೀನು ಯಾರನ್ನು ಕೂಡ ಅಲ್ಲಿ ಮೆನ್ಷನ್ ಮಾಡೋಂಗಿಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ತಿಳಿ ಹೇಳ್ತೀನಿ. ಅದಾದಮೇಲೆ ಮಂಡ್ಯದ ಮಹಿಳಾ ಕಾಲೇಜ್ ಹತ್ರ ನಾವು ಪ್ರಚಾರ ಮಾಡೋಕೆ ಹೋಗಿರ್ತೀವಿ. ಅಲ್ಲಿ ಆ ಹೆಣ್ಮಕ್ಳು ನಿಂತಿರ್ತಾವಲ್ಲ ಕಾಲೇಜ್ ಮುಗಿಸ್ಕೊಂಡು, ಅವ್ರಿಗೆ ಅಕ್ಕ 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 ಅಣ್ಣಂಗೆ ಒಂದು ಓಟ್ ಹಾಕ್ಬೇಕು, ಅಕ್ಕ ಅಕ್ಕ ಹಿಂಗೆ ಕಾಲಿಗೆಲ್ಲ ಬಿದ್ದು ವಿಡಿಯೋ ಮಾಡ್ಕೊಂಡು ಬಂದು ಅದನ್ನು ಹುಡುಗರು ನಂಗೆ ತೋರಿಸಿರು. ಸ್ವಂತ ಈ ಸುಮಂತ್ಗೆ ಯಾರೋ ಸಿಸ್ಟರ್ ಇದ್ದಾರಂತಲ್ಲ, ಅವರು ಕೂಡ ಬೈತಾರಂತೆ, ಬೈತಾರೆ ಏನಂತ, ಹಿಂಗೆಲ್ಲ ಮಾಡಬಾರ್ದು ಕಣೋ ನೀನು ಹಂಗೆ ಅಂತ. ನಾನೇನು ಹೇಳ್ತೀನಿ, ಲೋ ನಿಮ್ಮ ಮನೆಯವ್ರು ಏನಾರ ನೋಡಿದ್ರೆ ಈ ಚಂದ ನೋಡಿ ಹುಡುಗನ ಹೆಂಗೆ ಬಳಸ್ಕೊಂಡು ನಂತರ ಬೇಡ ಕಣಪ್ಪ, ನೀನು ಹಿಂಗೆಲ್ಲ ಮಾಡಬೇಡ, ನೀನು ಚಿಕ್ಕ ಹುಡುಗ ನೀನು ಹೊರಟೋಗ್ಬಿಡಪ್ಪ ಬೇಡ ಅಂತ ಹೇಳಿ ಕಳಿಸ್ಬಿಡ್ತೀನಿ. ಇಲ್ಲ ಅಣ್ಣ ನಾನು ಇನ್ಮೇಲೆ ಆ ಥರ ಏನು ಮಾಡಲ್ಲ ಅಂತ ಅನ್ಕೊಂಡು ಏನು ಮಾಡ್ದೆ, ನನ್ನ ಜೊತೆ ಇರ್ತಾನೆ. ಹೆಚ್ಚು ಕಡಿಮೆ ಎಲೆಕ್ಷನ್ ಮುಗಿಯುತ್ತೆ. ಎಲೆಕ್ಷನ್ ಮುಗಿದಾದ್ಮೇಲೆ ಅವ್ನ ದಾರಿ ಅವ್ನಿಗೆ, ನನ್ನ ದಾರಿ ನನಗಾಗುತ್ತೆ. ಒಂದು 900 ಏನೋ ಸಬ್ಸ್ಕ್ರೈಬರ್ ಇರ್ತಾರೆ ಅವ್ನಿಗೆ, 900. ಅದಾದಮೇಲೆ ಒಂದಿನ ಮೆಸೇಜ್ ಮಾಡ್ತಾನೆ, ಅಣ್ಣ 950 ಸಬ್ಸ್ಕ್ರೈಬರ್ ಆಗಿದೆ ಅಣ್ಣ, ಇನ್ನು 50 ಸಬ್ಸ್ಕ್ರೈಬರ್ ಬಂದ್ಬಿಟ್ರೆ ಅಣ್ಣ ನಿಮ್ಮ ಆಶೀರ್ವಾದ ಕಣಣ್ಣ ಅಂತ ಹೇಳ್ತಾನೆ. ಫೋನ್ ಬರ್ತಾನೆ ಅವೇ ಬೆಳಗ್ಗೆಯಿಂದನೂ ಕೂಡ ಎಲ್ಲ ಮೀಡಿಯಾಗಳು. 950 ಇನ್ನು 50 ಸಬ್ಸ್ಕ್ರೈಬರ್ ಆಗ್ಬಿಟ್ರೆ ಅಣ್ಣ ನಿಮ್ಮ ಆಶೀರ್ವಾದ ಕಣಣ್ಣ, ನಾನೊಬ್ಬ ಯೂಟ್ಯೂಬರ್ ಆಗ್ಬಿಡ್ತೀನಿ ಅಂತ ಹೇಳ್ತಾನೆ. ನಮಗೇನು ಬೆಳೆಯೋ ಮಕ್ಕಳು ಬೆಳೀಲಿ ಅಂತ ಹೇಳ್ತೀವಿ. ಒಂದು ಗಾದೆ ಮಾತೈತೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ. ಬಟ್ ಇಂಥವು ಬೆಳಿಬಾರ್ದು. ಕಂಡವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡ್ಕೊಂಡು ದಾಖಲೆಗಳಿಲ್ಲದೆ ಏನು ಬೇಕಾದ್ರೂ ನಾವು ಮಾತಾಡ್ಬಿಟ್ರೆ ಸಮಾಜದಲ್ಲಿ ನಂಬ್ತಾರೆ ಅಂತ ಅನ್ಕೊಂಡು ಮಾತಾಡ್ತಾವಲ್ಲ, ಇಂಥ ಮನಸ್ಥಿತಿಗಳು ಬೆಳಿಬಾರ್ದು. ಇಂಥವನ್ನ ಮೊಟಕುಗೊಳಿಸ್ಬೇಕು. ಯಾವ ರೀತಿ ಮೊಟಕುಗೊಳಿಸ್ಬೇಕು? ಕಾನೂನಿನ ಚೌಕಟ್ಟಿನಲ್ಲಿ ಅವನಿಗೆ ಏನು ಬುದ್ಧಿ ಕಲಿಸ್ಬೇಕು ಆ ರೀತಿ ಬುದ್ಧಿ ಕಲಿಸಿ ಮೊಟಕುಗೊಳಿಸ್ಬೋದು. ಅದನ್ನು ಮೀರಿದ್ದು ಗ್ರಾಮಸ್ಥರು ಅಂತ ಇರ್ತಾರೆ. ಈಗ ನಮ್ಮ ತೊಪ್ಪನಹಳ್ಳಿ ಗ್ರಾಮಸ್ಥರು ನಾನು ಕೇಳ್ಕೊಳ್ತೀನಿ, ಈ ಹುಡುಗನ ಬಗ್ಗೆ ಇಡೀ ಊರಲ್ಲಿ ಒಳ್ಳೆ ಅಭಿಪ್ರಾಯ ಇತ್ತು ಅಂತಂದ್ರೆ ನಾನೇನು ಮಾತಾಡಲ್ಲ. ಬಟ್ ಇಲ್ಲ ಊರಿನ ಗ್ರಾಮಸ್ಥರು ಇವ್ರ ತಂದೆ ತಾಯಿಗಾರು ಸರಿ ಅಥವಾ ಇವನನ್ನಾರು ಸರಿ ಕೂರಿಸ್ಕೊಂಡು ಬುದ್ಧಿ ಹೇಳ್ಬೇಕಾಗುತ್ತೆ. ಇಲ್ಲ ಇವ್ನು ಮಾಡಿರ್ತಕ್ಕಂಥ ಅಲಿಗೇಷನ್, ನಾನು ಕೂಡ ಮಂಡ್ಯದವನೇ ಆಗಿರೋದ್ರಿಂದ ನನಗೊಂದು ರೈಟ್ಸ್ ಇದೆ, ನನ್ನ ಜಿಲ್ಲೆಯವನಾಗಿರೋದ್ರಿಂದ ನಾನು ಅವ್ನು ಮಾಡಿರ್ತಕ್ಕಂಥ ಆರೋಪನ ಅವ್ನು ಸಾಬೀತು ಮಾಡ್ದ ಅಂತಂದ್ರೆ ಅವ್ನ ಕಾಲ್ ಸಂದಿ ನುಗ್ಗಿ ಅವ್ನು ಹೇಳಿದ ಕೆಲಸ ಮಾಡಕ್ಕೆ ನಾನು ರೆಡಿ.
ಆಗ್ಲಿಲ್ಲ ಅಂತಂದ್ರೆ, ಅವ್ನು ಮಾಡಿರೋ ಸಾಬೀತ ಆರೋಪ ನಾವು ಸಾಬೀತು ಮಾಡೋಕ್ಕಾಗ್ಲಿಲ್ಲ ಅಂತಂದ್ರೆ, ಯಾವ ಮಾಧ್ಯಮದವರು ಕೇಳ್ತಿಲ್ಲ ಇದನ್ನ, ಸುಮ್ಮನೆ ಅವ್ನು ಹೇಳ್ತಾನೆ, ಅದನ್ನ ಪ್ಲೇ ಮಾಡ್ತಿದ್ದಾರೆ.
ಈಗ ಸುಮಂತ್ ಗೌಡ ಅವರು ಆರೋಪ ಮಾಡಿದನ್ನ ಸಾಬೀತು ಪಡಿಸ್ಲಿಲ್ಲ ಅಂತ ಅಂದ್ರೆ ಮುಂದೆ ಏನು ಅಂತ?
ಲೀಗಲಿ ಕ್ರಮ ತಗೊಳ್ತೀನಿ ನಾನು. ನನ್ನ ಲೀಗಲ್ ಕನ್ಸಲ್ಟೆಂಟ್ ಟೀಮ್ ಇದೆ, ಅವ್ರು ಏನು ಕ್ರಮ ಕೈಗೊಳ್ಬೇಕು ಅವ್ರು ಕೈಗೊಳ್ತಾರೆ. ಹೆಚ್ಚು ಕಡಿಮೆ ಅವ್ನಿಗೀಗ ನಾನು ನನ್ನೇ ವಿಡಿಯೋ ಮಾಡಿಬಿಟ್ಟಿದ್ದು ಬುಧವಾರ ಅಲ್ವಾ, ಇವತ್ತು ಗುರುವಾರನ ಏನು, ಇವತ್ತು ಗುರುವಾರ ಅಲ್ಲ, ಇವತ್ತು ಶುಕ್ರವಾರ, ಇವತ್ತು ಸಾರಿ ಶುಕ್ರವಾರ ಶನಿವಾರ 2 ದಿನ ಟೈಮ್ ಕೊಟ್ಟಿದ್ದೀನಿ ನನಗೆ. ಭಾನುವಾರ ರಜೆ ಇರುತ್ತೆ, ಎಕ್ಸ್ಟ್ರಾ ಒಂದು ದಿನ ಕೊಟ್ಟಿದ್ದೀನಿ ಕೊಣಪುಟ್ಟ ನಿನಗೆ 3 ದಿನ ಟೈಮು. ಹೆಚ್ಚು ಕಡಿಮೆ ನಿಮಗೆ 48 4 52 72 ಅವರ್ ಟೈಮ್ ಕೊಟ್ಟಿದ್ದೀನಿ. ಅವ್ನು ಪ್ರೂವ್ ಮಾಡಲಿ. ಯಾಕಂತಂದ್ರೆ ನಾನು ನೇರವಾಗಿ ಲೀಗಲ್ ಫೈಟ್ ಮಾಡೋಕೆ ಹೋಗ್ಬಿಟ್ರೆ ನೋಡು, ಅವ್ನು ಚಂದನು ಬಿಟ್ಕೊಡಿಲ್ಲ ಹುಡುಗನ, ಕರೆಸ್ಬಿಟ್ಟು ಅಲಿಸ್ಬಿಟ್ಟು ಅಲ್ಲಿ ಇಲ್ಲಿ ಅವನೇನೋ ಮಾಡ್ತಿದ್ನೇನೋ, ದಾಖಲೆಗಳು ಕೊಡ್ತಿದ್ನೇನೋ ಅನ್ನೋದು ಬೇಡ. ಬಿಟ್ಟಿದ್ದೀನಿ 3 ದಿನ ಮಾಡಲಿ. ಸೋಮವಾರ ಬೆಳಗ್ಗೆ 10 ಗಂಟೆ ತನಕ ನೋಡ್ತೀನಿ, ಇವನ್ನೆಲ್ಲೂ ಪ್ರೂವ್ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ನಾನು ಲೀಗಲಿ ಏನು ಕ್ರಮ ಕೈಗೊಳ್ಬೇಕು ನಾನು ಕೈಗೊಳ್ತೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.